ನಮಸ್ತೆ ಕರ್ನಾಟಕ ಜನತೆಗೆ. ಈಗ ಬಂದಿರೋ ನ್ಯೂಸ್ ಪ್ರಕಾರ ಮಕ್ಕಳಿಗೆ ಎಜುಕೇಷನ್ ಬಗ್ಗೆ ಎಜುಕೇಷನ್ ಮಿನಿಸ್ಟರ್ ಆಗಿರ್ತಕ್ಕಂಥ ಶ್ರೀ ಮಧು ಬಂಗಾರಪ್ಪನವ್ರಿಗೆ ನಾನು ತಿಳಿಸೋದೇನಂದ್ರೆ, ಸ್ವಾಮಿ, ಮಕ್ಕಳಿಗೆ ನೀವು ಪ್ರಶ್ನೆ ಪತ್ರಿಕೆ ಕೊಟ್ಟಿದ್ದೀರಾ. ಒಂದು ಮಧ್ಯರಾತ್ರಿ ಹನ್ನೆರಡು ಗಂಟೆಲ್ಲ ಹಾಲ್ ಟಿಕೆಟ್ ಬಿಡುಗಡೆ ಮಾಡ್ತೀರಾ. ಇನ್ನೊಂದು, ಮಕ್ಕಳು ಒಂದು ನಿಮಿಷದಲ್ಲಿ ಬರೋಂಥ ಪ್ರಶ್ನೆನ ಐದು ನಿಮಿಷ ತಗೊಂಡೋಗಿದ್ದೀರ. ಮಕ್ಕಳು ಅದು ಎಕ್ಸಾಮಲ್ಲಿ ಕೊಟ್ಟಿರೋಂಥ ಪ್ರಶ್ನೆನ ಓದೋಕ್ಕೆ ಅರ್ಧ ಗಂಟೆ ಆಯಿತು. ಇನ್ನು ಮಕ್ಕಳು ಇನ್ನೊಂದು ಅರ್ಧ ಗಂಟೆಲಿ ಹೆಂಗೆ ಉತ್ತರ ಬರೆಯೋಕ್ಕೆ ಸಾಧ್ಯ? ನೀವು ಯಾವ ಥರ ಮಾಡ್ತೀರಿ ಮಕ್ಕಳ ಭವಿಷ್ಯನ? ಮಕ್ಕಳು ಮನೇಲೂ ಕೂಡ ಒತ್ತಡ, ಮಕ್ಕಳು ಓದಲಿಲ್ಲ ಅಂತ. ಮಕ್ಕಳು ಚೆನ್ನಾಗೇ ಓದಿರ್ತಾರೆ. ನಮ್ಮ ಮಕ್ಕಳು ಪಾಪ ತುಂಬ ಬ್ರಿಲಿಯಂಟ್. ಈಗಿನ ಕಾಲದ ಮಕ್ಕಳು ತುಂಬ ಟಾಪರಾಗಿ ಓದಿರ್ತಾರೆ. ಆದರೆ ನೀವುಗಳು ಇದ್ದಾರಲ್ಲ ಸ್ವಾಮಿ, ಪ್ರಶ್ನೆ ಪತ್ರಿಕೆ ಕೊಡೋದು ಏನು ಜ್ಞಾನ ಇಟ್ಕೊಂಡು ಆ ಪ್ರಶ್ನೆ ಕೊಟ್ಟಿರ್ತೀರೋ ಮಕ್ಳಿಗೆ? ಅಲ್ಲ ಸ್ವಾಮಿ, ನೀವು ಮಧ್ಯರಾತ್ರಿಲಿ ಹಾಲ್ ಟಿಕೆಟ್ನ ನೀವು ಬಿಡುಗಡೆ ಮಾಡಿಬಿಟ್ರೆ ಆ ಮಕ್ಕಳು ಎಲ್ಲೆಲ್ಲೋ ಇರ್ತಾರೆ ಬೇರೆ ಬೇರೆ ಊರಲ್ಲಿ. ಎಲ್ಲಿ ಬಂದು ಸೇರ್ತಾರೆ ಅವರು? ಅವ್ರಿಗೆ ಬಸ್ ವ್ಯವಸ್ಥೆ ಮಾಡಿದ್ದಾರೆ ನೀವು ಸರ್ಕಾರ, ಕರ್ನಾಟಕ ಸರ್ಕಾರದಿಂದ? ಅಥವಾ ನಿಮ್ಮನ್ನ ಕರ್ಕೊಂಡು ಹೋಗ್ತಿದ್ದೀವಿ ಕಣಪ್ಪ, ಇಂಥ ಜಾಗದಲ್ಲಿ ಎಕ್ಸಾಮ್ ಇದೆ ಬನ್ನಿ ಅಂತ ಆ ಟೈಮ್ ಪ್ರಕಾರ ನೀವು ತಗೊಂಡೋಗಿ ಬಿಡ್ತೀರಾ? ನೀವು ಯಾಕೆ ಮಕ್ಕಳ ಭವಿಷ್ಯದಲ್ಲಿ ಈ ಥರ ಆಟ ಆಡ್ತೀರಾ? ಅಲ್ಲ, ಯಾವನೋ ಒಬ್ಬ ಪಾಕಿಸ್ತಾನದನಾರು ವಾಸಿ ಅವನ ಬಾಂಬ್ ಹಾಕ್ತೀನಿ ಅಂತಾರೆ ಹೇಳ್ಬಿಟ್ಟಾರ ಹಾಕ್ತಾರ. ನಿಮ್ಮನ್ನ ನಮ್ಮ ಮಕ್ಳಿಗೆ ಗೊತ್ತಿಲ್ಲದೇನೆ ಹಾಕ್ತಿರಲ್ರಿ ಕರ್ನಾಟಕದವರು. ಆ ಮಕ್ಕಳ ಮೇಲೆ ಇಷ್ಟು ಪ್ರೀತಿ ವಿಶ್ವಾಸ ಇಲ್ಲದ ಮೇಲೆ ನೀವೆಲ್ಲ ಯಾತಕ್ಕೆ ಎಜುಕೇಷನ್ ಮಿನಿಸ್ಟ್ರು? ನಿಮ್ಗಳೆಲ್ಲ ಯಾಕೆ ನಮ್ಮ ದೇಶದಲ್ಲಿ ಇರ್ತೀರ ಅನ್ನೋದೇ ನಮ್ಗೆ ಬೇಜಾರಾಗ್ಬಿಟ್ಟಿದೆ. ಯಾಕಂದ್ರೆ ಮಕ್ಕಳ ಭವಿಷ್ಯದಲ್ಲಿ ಆಟ ಆಡ್ತಿರಲ್ರಿ ನೀವು. ಮಕ್ಕಳು ಪಾಪ ಕಷ್ಟಪಟ್ಟು ತಮ್ಮ ಜೀವನನೇ ತ್ಯಾಗ ಮಾಡಿ ನಿದ್ದೆಗೆಟ್ಕೊಂಡು ಆ ಊಟ ಇಲ್ದೇನೆ ಅಷ್ಟು ಕಷ್ಟಪಟ್ಟು ಮಕ್ಕಳು ಓದಿರ್ತಾರೆ. ಮಕ್ಕಳು, ಆ ಮಕ್ಕಳು ಪಾಪ ಎಲ್ಲಿ ಹೋಗಿ ಬರಿಬೇಕು ನಿಮ್ಮ ಪ್ರಶ್ನೆ ಕೇಳಿರೋ ಒಂದು ಪ್ರಶ್ನೆಗೆ? ಆ ಮಕ್ಕಳು ಓದ್ಕೊಂಡಿರೋ ಪ್ರಶ್ನೆಗೆ ನಿಮ್ಮ ಹತ್ರ ಉತ್ತರ ಇಲ್ಲ. ನಿಮ್ಮದೇ ಆದಂಥ ಪ್ರಶ್ನೆ ಕೊಟ್ರೆ ಮಕ್ಕಳು ಬರೆದಿರೋ ಪ್ರಶ್ನೆಗೆ ಎಲ್ಲಿಗೆ ಹೋಗ್ಬೇಕು ಮತ್ತೆ? ಅವ್ರು ಏನು ಯೋಚನೆ ಮಾಡಬೇಕು ತಲೆಯಲ್ಲಿ? ನೂರ ಎಂಬತ್ತು ಪ್ರಶ್ನೆಗೆ ನೂರ ಎಂಬತ್ತು ಸೆಕೆಂಡಲ್ಲಿ ಬರಿಬೇಕು ಅಂದ್ರೆ ಆಗುತ್ತಾ ಒಂದೊಂದು ಸೆಕೆಂಡ್ಗೆ ಉತ್ತರ? ಹೇಳಿ ಸ್ವಾಮಿ. ಇಂಥದ್ದು ಯಾವತ್ತೂ ನಮ್ಮ ಮಕ್ಕಳ ಭವಿಷ್ಯ ಮೇಲೆ ಆಟ ಆಡಬೇಡಿ. ನಿಮ್ಗೆ ದೇವ್ರು ಒಳ್ಳೇದು ಮಾಡೋದಿಲ್ಲ. ಮಕ್ಳಿಗೆ ನಾನು ಒಂದು ವಿಷಯ ಹೇಳೋದು, ಮಕ್ಕಳ ನೀವು ಬರೆದಿರ್ತೀರಿ, ಸೋತವರೇ ಗೆದ್ದವರು. ಈ ನೀವು ಈ ಸೋತೀರಿ ಅಂತ ತಿಳ್ಕೊಬೇಡಿ, ಯಾರು ಕಣ್ಣಲ್ಲಿ ನೀರು ಹಾಕಬೇಡಿ. ಇವತ್ತು ಸೋತರೆ ನಾಳೆ ಗೆಲುವು. ದಯಮಾಡಿ ಇನ್ನೊಂದು ಸತಿ ನೀವು ಈ ಥರ ಏನಾರು ಬಂದಾಗ ನನ್ನ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ನಿಮ್ಮ ಕಾಲೇಜಲ್ಲೇ ಬಂದು ನಾನು ಒಂದು ನಿಜವಾದಂಥ ಹೋರಾಟ ಮಾಡಿ ನಿಮ್ಗೆ ಆ ಏನು ಅಲ್ಲಿ ನಡಿಬೇಕು ಆ ಒಂದು ಕೆಲಸನ ನಾವಲ್ಲಿ ನಾವೇ ನಿಂತು ಸಾಲ್ವ್ ಮಾಡಿಕೊಡ್ತೀವಿ. ಯಾರು ಹೆದರಬೇಕಾಗಿಲ್ಲ. ಮೈಸೂರಿಂದ ಸೋಪ್ ಸಮಾಜ ಹೋರಾಟಗಾರರು. Thank you.